ನಮಸ್ಕಾರ ರೀ, ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷ ಐತೆಪ್ಪ ಅಂದ್ರೆ ಫುಡ್ಡಿನ ಬಗ್ಗೆ. ಇದು ಎಲಿ ಫುಡ್ಡ, ಈ ಫುಡ್ ಹೆಂಗೈತಿ ಏನೈತಿ ಅನ್ನೋದು ಸಂಪೂರ್ಣ ಈ ವಿಡಿಯೋದೊಳಗೆ ಮಾಹಿತಿ ಕೊಡ್ತೀವಿ. ಇದು ಗೋಪಿ ಫುಡ್ಡ ದಾವಣಗೆರೆ ಅದ. ಸುಮಾರು ಈ ಫುಡ್ಗಳ ನಾವು ಹಾಕಾಕತ್ತಿ 4-5 ತಿಂಗಳಾಯ್ತು. ಈ ಮಾಗಿ ಟೈಮ್ದಾಗ ಮರಿಗಳು ಇರ್ತಾವು, ಮರಿಗಳಿಗೆ ಹಾಲು ಕಮ್ಮಿ ಇರ್ತಾವೆ ಕುರಿಗಳ. ಹಾಗಾಗಿ ಯಾವ ಫುಡ್ ಹಾಕ್ಬೇಕು ಏನಂತ ನೀವು ವಿಚಾರ ಮಾಡ್ತಿರ್ಬೋದು. ಕೆಲವೊಬ್ರು ಹಾಕ್ತಾನೆ ಇರ್ಬೋದು. ಅದಕ್ಕೆ ಎಲ್ಲರಿಗೂ ಅನುಕೂಲ ಆಗಲಿ ಈ ಅಗ್ದಿ ರಿಸಲ್ಟ್ ಇರುವಂಥ ಫುಡ್ಡಿನ ಬಗ್ಗೆ ಇವತ್ತು ವಿಡಿಯೋದೊಳಗೆ ಮಾಹಿತಿ ಕೊಡಕ್ಕೆ ಬಂದೆವು. ಈ ವಿಡಿಯೋನ ಸಂಪೂರ್ಣ ನೋಡ್ರಿ. ಹೊಸಬ್ರು ಯಾರಾದ್ರೂ ಬಂದಿದ್ರೆ ನಮ್ಮ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದು ಫುಡ್ ಹೆಂಗೈತಿ ಮೊದಲು ನೋಡ್ರಿ, ಫುಡ್ ತೋರಿಸ್ತಾ ನಿಮ್ಗೆ. ಈ ಫುಡ್ಡಿನೊಳಗೆ ಏನು ವೆರೈಟಿ ಐತಿಪ್ಪ ಅಂದ್ರೆ ಹಿಂಡಿ ಜಾಸ್ತಿ ಐತಿ. ಇದ್ರೊಳಗೆ ಹಿಂಡಿ ಭಾಳ ಕೆಟ್ಟ ಆಡ್ ಮಾಡಿದರು. ನಾವು ಸುಮಾರು ಥರದ ಫುಡ್ಗಳು ಹಾಕಿದೆವು, ಬಟ್ ಈ ಥರ ಫುಡ್ ಯಾವುದು ರಿಸಲ್ಟ್ ನಮಗೆ ಕೊಟ್ಟಿಲ್ಲ. ಆಮೇಲೆ ಚೀಲ ಕೂಡ ಬೆಂಕಿ ಐತಿ ಇದ. ನಿಮ್ಗೆ ಇವು ನಮ್ನಿ ಲೂಸ ಪಿಸ್ಕ್ಯಾನ್ಗತ್ಲೆ ಚೀಲ ಇಲ್ಲ, ಚೀಲು ಕೂಡ ಬೆಂಕಿ ಐತಿ. ಈಗ ನಾವು ಹಾಕಿದಂಥ ಹಾಕಿ ಮರಿಗಳು ಫುಡ್ ಹಾಕಿದಂಥ ಚೀಲಗಳು ಸಹಿತ ನಾವು ಗಟ್ಟಿಗೆ ಹಾಕಿದೆವು, ನೋಡ್ಬೋದು ನೀವು. ಇವೆಲ್ಲ ಚೀಲಗಳು ಗಟ್ಟಿಗೆ ಹಾಕಿದೆವು. ಎಲ್ಲ ಜಾಳಿಗಳಿದ್ದು ಕಲ್ಲಿಗಳು ಅಂತಿರು, ಜಾಳಿಗೆ ಅಂತಿದ್ರು, ಆ ಥರ ಇಲ್ಲ. ಈಗ ಸುಮ್ಮನೆ ಏನಪ್ಪ ಹಂಗೆ ಚೀಲ ಹಾಕೋ ಟೈಪ್ನಾಗ ಈಗ ಮಾಡ್ಯಾರ ನಮ್ಮ ಗಟ್ಟು ಕೊಟ್ಟ. ಅದೇ ಪ್ರಕಾರ ಇರುವಂಥ ಚೀಲಗಳು ಸಹಿತ ನೋಡ್ರಿ ನೀವು. ಗೋಪಿ ಫುಡ್ದ ಲೋಗೋ ಇದೆ. ಚೀಲು ಕೂಡ ಬೆಂಕಿ ಐತಿ, ಫುಡ್ ಕೂಡ ಬೆಂಕಿ ಐತಿ. ಅದಕ್ಕೆ ನೀವು ಯಾರಾದ್ರೂ ಹಾಕಾರಿದ್ರೆ ದಯಮಾಡಿ ಬೇರೆ ಬೇರೆ ಫುಡ್ಗಳು ಯೂಸ್ ಮಾಡಿದ್ರು ಕೂಡ ಇದೊಂದು ಸಲ ನೀವು ಯೂಸ್ ಮಾಡಿದ್ರೆ 100% ನೀವು ಈ ಫುಡ್ ಕೊನೆಗೆ ಕೈಯೇ ಬಿಡೋದಿಲ್ಲ. ದಿನ ನೀವು ಮರಿಗಳು ಆಗೋ ತನಕ ಇದೇ ಫುಡ್ ಯೂಸ್ ಮಾಡ್ತೀರಿ, ಅಷ್ಟು ಗ್ಯಾರಂಟಿ ಇರುವಂಥ ಫುಡ್ ಐತಿ. ಈ ಫುಡ್ ಎಲ್ಲ ಕಡೆ ಸಿಗ್ತೈತಿ. ಈ ಫುಡ್ಡಿನ ಓನರ್ ನಂಬರ್ ಕೂಡ ಕೊಟ್ಟಿರ್ತೀವಿ. ಇದು ನಮಗೆ ಗೊತ್ತಿರೋ ಪ್ರಕಾರ ಇವರು ಸುಮಾರು ಒಂದು 40 ಕಡೆಗೆ ಪಾಯಿಂಟ್ ಮಾಡ್ಯಾರ ಫುಡ್ ಎಲ್ಲೆಲ್ಲಿ ಕುರಿಗಾರಿಗೆ ಅನುಕೂಲ ಆಗಲಿ ಅಂತೇಳಿ. ಅದು ಎಲ್ಲೆಲ್ಲಿ ಅನ್ನುವಂಥದ್ದು ಡಿಸ್ಪ್ಲೇ ಮೇಲೆ ಊರನ್ನು ಸಹಿತ ಆ್ಯಡ್ ಮಾಡ್ತೇವೆ. ಓದಾಕೆ ಬರೋದವ್ರಿಗೂ ಅಂತೂ ಕೂಡ ಓದಿ ಹೇಳ್ತೇವೆ ಎಲ್ಲೆಲ್ಲಿ ಇದು ಯಾವ ಊರಾಗ ಫುಡ್ ಸಿಗ್ತೈತೆ ಅನ್ನುವಂಥದ್ದು. ನೋಡ್ರಿ ವಿಡಿಯೋನ ಕೊನೆ ತನಕ ಗೊತ್ತಾಕೈತಿ. ಆಮೇಲೆ ಇದ್ರದ್ದು ಲೊಕೇಶನ್ ಕೂಡ ಆಡ್ ಮಾಡಿರ್ತೇವೆ ತಳಗ. ಇದ್ರ ಫುಡ್ಡಿನ ಓನರ್ ನಂಬರು ಕೂಡ ಸಂಪೂರ್ಣ ಕೊಟ್ಟಿರ್ತೇವೆ. ಹೇಳ್ತಾನೆ ಕೇಳ್ರಿ. ಬಂಕಾಪುರ, ದೊಡ್ಡ ಸಿದ್ದನಹಳ್ಳಿ, ಚಿತ್ರದುರ್ಗ, ಹಿರಿಯೂರ, ಜೀಜಹಳ್ಳಿ, ಜೋಗಿಹಳ್ಳಿ, ಸಿರಾ, ಅಮರಾಪುರ, ಆಂಧ್ರ ಪ್ರದೇಶ, ಧರ್ಮಪುರ, ಹೊಸದುರ್ಗ, ಚಿಕ್ಕನಾಯಕನಹಳ್ಳಿ, ಕಡೂರ, ಅರಸೀಕೆರೆ, ಹಾಸನ, ಶಿವಮೊಗ್ಗ, ಹೊನ್ನಳ್ಳಿ, ಮಲೆಬೆನ್ನೂರ, ತಿಮ್ಮನಕಟ್ಟಿ, ರಟ್ಟಹಳ್ಳಿ, ಶಿಕಾರಿಪುರ, ಸಿರುಳಕೊಪ್ಪ, ನ್ಯಾಮತಿ, ಸಿರುಗುಪ್ಪ, ಕಂಪ್ಲಿ, ಗಂಗಾವತಿ, ಸಿಂಧನೂರ, ಮಾನ್ವಿ, ಕೊಟ್ಟೂರು, ಅಸಗೋಡು, ಹರಪನಹಳ್ಳಿ, ನಿಪ್ಪಾಣಿ, ಚಿಕ್ಕೋಡಿ, ಅತ್ತನಿ, ಕರ್ನೂಲ, ಮಂತ್ರಾಲಯ, ಆದೋನಿ, ಸರ್ಬ, ಇದು ತೆಗ್ಗಿನಹಳ್ಳಿ, ಧೂಪದಳ್ಳಿ, ಈ ಕಡೆ ಎಲ್ಲ ಈ ಫುಡ್ ಸಿಗ್ತೈತಿ. ಇನ್ನೂ ಈ ಥರ ಬಿಟ್ಟು ಇನ್ನೂ ದೂರದಾಗ ಯಾರಾದ್ರೂ ಇದ್ರೂ ಕೂಡ ಈ ಫುಡ್ಡಿನ ಓನರಿಗೆ ಫೋನ್ ಮಾಡಿ ನಿಮಗೆ ಎಷ್ಟು ಚೀಲ ಬೇಕು ಅಷ್ಟು ಚೀಲ ತರಿಸ್ಕೋಬೋದು. ರಿಸಲ್ಟ್ ಮಾತ್ರ ಬೆಂಕಿ ಐತಿ, ಹಾಕ್ರಿ. ಇದನ್ನ ಹೆಚ್ಚಿನ ಮಾಹಿತಿ ಇನ್ನೂ ನಿಮಗೆ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡಿ ತಿಳ್ಕೊಳ್ರಿ. ನಮಸ್ಕಾರ.
Vamos a la playa a sentir el calor. Quédate conmigo hasta que se El sol. Vamos a la playa a sentir el calor. Quédate conmigo hasta que salga el sol. Vamos a la playa, vamos a la playa, vamos a la playa a sentir el calor. Vamos a la playa, vamos a la playa. Quédate conmigo hasta que salga el sol.